ಅವಧಿ ಮೀರಿ ಪಾರ್ಟಿ ಮಾಡಿದ್ದ ಕಾಟೇರ ಚಿತ್ರತಂಡದ ಕೇಸ್ಗೆ ಮತ್ತೊಂದು ತಿರುವು ಸಿಕ್ಕಿದೆ. ಪಬ್ ಮಾಲೀಕರೇ ಪಾರ್ಟಿ ಆಯೋಜಿಸಿದ್ರು ಅನ್ನೋದು ಗೊತ್ತಾಗಿದೆ. ಇದರ ನಡುವೆ ದರ್ಶನ್ ಅಂಡ್ ಟೀಮ್ಗೆ ಮತ್ತೊಮ್ಮೆ ನೋಟಿಸ್ ನೀಡಲು ಖಾಕಿ ಸಜ್ಜಾಗಿದೆ.
ದಿನಕ್ಕೊಂದು ಟ್ವಿಸ್ಟ್, ದಿನಕ್ಕೊಂದು ತಿರುವು. ಕಾಟೇರ ಸಕ್ಸಸ್ ಪಾರ್ಟಿ ಕೇಸ್ ಇವತ್ತು ಮತ್ತೊಂದು ಟರ್ನ್ ತೆಗೆದುಕೊಂಡಿದೆ. ಈ ಪಾರ್ಟಿಯನ್ನ ಪಬ್ನವರೇ ಆಯೋಜಿಸಿದ್ರು ಅನ್ನೋದು ಗೊತ್ತಾಗಿದೆ. ಪಬ್ ಮಾಲೀಕರಿಂದಲೇ ಕಾಟೇರ ಟೀಮ್ಗೆ ಪಾರ್ಟಿ. ನೋಟಿಸ್ ನೀಡಿದ್ರು ಸ್ಟಾರ್ಗಳಿಂದ ಉತ್ತರ ಇಲ್ಲ. ನಟ ದರ್ಶನ್ ಅಭಿನಯದ ಕಾಟೇರ ಚಿತ್ರ ಸ್ಯಾಂಡಲ್ವುಡ್ನಲ್ಲಿ ಧೂಳೆಬ್ಬಿಸುತ್ತಾ ಮುನ್ನುಗ್ಗುತ್ತಿದೆ. ಇದೇ ಚಿತ್ರತಂಡ ಜನವರಿ 3ರಂದು ರಾಜಾಜಿನಗರದ ಜೆಟ್ಲ್ಯಾಗ್ ಪಬ್ನಲ್ಲಿ ಸಕ್ಸಸ್ ಪಾರ್ಟಿ ಮಾಡಿತ್ತು. ವಿಷಯ ಅಂದ್ರೆ ಪಬ್ ಮಾಲೀಕರೇ ಚಿತ್ರತಂಡವನ್ನ ಪಾರ್ಟಿಗೆ ಆಮಂತ್ರಿಸಿದ್ರಂತೆ. ಹೀಗಂತ ಜೆಟ್ಲ್ಯಾಗ್ ಓನರ್ ಶಶಿರೇಖಾ ಜಗದೀಶ್ ಸುಬ್ರಹ್ಮಣ್ಯ ನಗರ ಪೊಲೀಸರ ವಿಚಾರಣೆ ವೇಳೆ ತಿಳಿಸಿದ್ದಾರೆ. ಇವರ ಹೇಳಿಕೆ ಆಧರಿಸಿ ನಟ ದರ್ಶನ್, ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್, ಡಾಲಿ, ಅಭಿಷೇಕ್ ಅಂಬರೀಶ್, ನೀನಾಸಂ ಸತೀಶ್, ಚಿಕ್ಕಣ್ಣ ಸೇರಿ 8 ನಟರಿಗೆ ನೋಟಿಸ್ ನೀಡಲಾಗಿತ್ತು. ಆದರೆ ಇದುವರೆಗೂ ಯಾರೊಬ್ಬರಿಗೂ ಉತ್ತರಿಸಿಲ್ಲ. ಹೀಗಾಗಿ ಮತ್ತೊಮ್ಮೆ ನೋಟಿಸ್ ನೀಡಲು ಪೊಲೀಸರು ಸಿದ್ಧತೆ ನಡೆಸಿದ್ದಾರೆ.
ಜೆಟ್ಲಾಗ್ ಏನಿಲ್ಲ, ಅದರಲ್ಲಿ ಈಗಾಗಲೇ ಆತ ಓನರ್ ಮೇಲೆ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದೇವೆ ಮತ್ತು ಅದರ ಬಗ್ಗೆ ತನಿಖೆ ಮಾಡ್ತಾ ಇದ್ದೇವೆ. ಇದು ಮುಖ್ಯವಾಗಿರ್ತಕ್ಕಂಥದ್ದು ಆ ಪಬ್ ಏನಿದೆ, ಜೆಟ್ಲ್ಯಾಗ್ ಪಬ್ಬು, ಅದು ರಾತ್ರಿ 1 ಗಂಟೆ ನಂತರ ಅನಧಿಕೃತವಾಗಿ ಕಾರ್ಯಾಚರಣೆ ಮಾಡಿರ್ತಕ್ಕಂಥದ್ದು. ಅದರ ಆಧಾರದ ಮೇಲೆ ನಾವು ಪ್ರಕರಣವನ್ನು ದಾಖಲಿಸಿದ್ದೇವೆ. ಅಲ್ಲಿ ಯಾರು ಆ ಸಂದರ್ಭದಲ್ಲಿದ್ದರು ಅವರುಗಳ ವಿಚಾರಣೆಯನ್ನು ಕೂಡ ಮಾಡಲಾಗ್ತದೆ.
ಇನ್ನು ರೂಲ್ಸ್ ಬ್ರೇಕ್ ಮಾಡಿ ಬೆಳಗಿನ ಜಾವ 3 ಗಂಟೆವರೆಗೂ ಪಾರ್ಟಿ ಮಾಡಿದ್ರು. ಇಷ್ಟಾದರೂ ಪೊಲೀಸರು ಯಾಕೆ ಕ್ರಮ ಕೈಗೊಂಡಿಲ್ಲ ಅನ್ನೋ ಅನುಮಾನ ಬಂದಿತ್ತು. ಹೀಗಾಗಿ ಸುಬ್ರಹ್ಮಣ್ಯ ನಗರ ಪೊಲೀಸರನ್ನ ವಿಚಾರಣೆ ಮಾಡಲಾಗಿದೆ. ವಿಷಯ ಅಂದ್ರೆ ರಾತ್ರಿ 12:45ಕ್ಕೆ ಪಬ್ ಬಳಿ ಹೋಗಿದ್ದ ಪೊಲೀಸರು ಬಂದ್ ಮಾಡುವಂತೆ ಹೇಳಿದ್ರಂತೆ. ಆಗ ಎಲ್ಲರನ್ನೂ ಕಳಿಸಿದ್ದೇವೆ, ದರ್ಶನ್ ಹಾಗೂ ರಾಕ್ಲೈನ್ ವೆಂಕಟೇಶ್ ಮಾತ್ರ ಇದ್ದಾರೆ, ಸಿನಿಮಾ ಬಗ್ಗೆ ಚರ್ಚೆ ಮಾಡ್ತಿದ್ದಾರೆ ಅಂತ ಹೇಳಿದ್ರಂತೆ. ಬಳಿಕ ರಾತ್ರಿ 1:20ಕ್ಕೆ ಮತ್ತೊಮ್ಮೆ ಹೋಗಿ ಎಚ್ಚರಿಸಿದ್ವಿ ಅಂತ ಪೊಲೀಸರು ಹೇಳಿದ್ದಾರೆ. ಪೊಲೀಸರ ಹೇಳಿಕೆ ಆಧರಿಸಿಕೊಂಡಿರೋ ಎಸಿಪಿ ಇಲ್ಲಿ ಯಾರಿಂದ ತಪ್ಪಾಗಿದೆ ಅನ್ನೋದ್ರ ಬಗ್ಗೆ ತನಿಖೆ ಮಾಡ್ತಿದ್ದಾರೆ. ಜಗದೀಶ್, TV9, Bengaluru.